ಸ್ನೇಹಿತರೆ ನಮಸ್ಕಾರ. ನಾವಿವತ್ತು ಪಾಂಡವಪುರ ತಾಲೂಕು ಬನ್ನಂಗಾಡಿ ಗ್ರಾಮದಲ್ಲಿದ್ದೀವಿ. ಸೊ ನಮ್ಮ ಜೊತೆ ಇವತ್ತು ಮತ್ತೊಬ್ಬರು ಯುವ ರೈತರಿದ್ದಾರೆ, ಶ್ರೀಧರ್ ಅಂತ. ಸೊ ಇವರು ಆಯಿಸ್ಟಾರ್ ಮಶ್ರೂಮ್ ಬೆಳೆದಿದ್ದಾರೆ. ಸುಮಾರು ಒಂದು ವರ್ಷದಿಂದ ಇವರು ಆಯಿಸ್ಟಾರ್ ಬೆಳೆ ಮಾಡ್ಕೊಂಬಂದಿದ್ದಾರೆ. ಬನ್ನಿ ಇದ್ರ ಬಗ್ಗೆ ಮಾಹಿತಿ ಪಡ್ಕೊಳ್ಳೋಣ. ಸರ್ ನಮಸ್ಕಾರ.
ನಮಸ್ಕಾರ ಸರ್, ನನ್ನ ಹೆಸರು ಶ್ರೀಧರ್ ಅಂತೇಳಿ, ಬನ್ನಂಗಡಿ ಗ್ರಾಮ, ಪಾಂಡವಪುರ ತಾಲೂಕು, ಮಂಡ್ಯ ಜಿಲ್ಲೆ. ನಾನು ಬಂದು ಕಳೆದ ಒಂದು ವರ್ಷದಿಂದ ಅಣಬೆ ಬೇಸಾಯನ ಮಾಡ್ತಾ ಇದ್ದೀನಿ. ಒಂದು I T I diploma ಮಾಡಿದ್ದೀನಿ. ಆ ಡಿಪ್ಲೊಮಾ ಮುಗಿಸಿ ಸ್ಟಾರ್ಟಿಂಗ್ ಒಂದು ಎರಡು ವರ್ಷ ಟೊಯೋಟಾ ಮ್ಯಾನುಫ್ಯಾಕ್ಚರಿಂಗ್ ಬಿಡದಿಲಿ ಕೆಲಸ ಮಾಡ್ತಾ ಇದ್ದೆ. ಅದಾದಮೇಲೆ ನಾ ಇಲ್ಲ ಗ್ರಾಮದಲ್ಲಿ ನನ್ನ ಒಂದು ಸ್ವಂತ ಮನೇಲೆ ಜಮೀನಿತ್ತು ನನಗೆ, ಒಂದು ಮೂರು ಎಕರೆ ನಮ್ಮ ಜಮೀನಿತ್ತು. ಸೊ ಸ್ವಂತ ಜಮೀನಲ್ಲೇ ನಾವು ಮಾಡ್ಕೊಂಡು ಜೊತೆಗೆ ಏನಾರು ಕೆಲಸ ಮಾಡ್ಕೊಳ್ಳೋ ಅನ್ನೋ ಲೆಕ್ಕಾಚಾರದ ಆ ಇದರಲ್ಲಿ ಮೈಸೂರು ಬಂದೆ. ಮೈಸೂರಲ್ಲಿ ಒಂದು ಪ್ರೈವೇಟ್ ಕಂಪ್ನಿಲಿ ಕೆಲಸ ಮಾಡ್ತಾ ಇದ್ದೆ. ಅಲ್ಲಿ ಬಂದು ಒಂದು ಮೂರು ವರ್ಷ ತರಕಾರಿ ಬೆಳೆಗಳು ಅಥವಾ ಸೇವಂತಿಗೆ, ನಮ್ಮ ಕಡೆಯಲ್ಲಿ ಜಾಸ್ತಿ ಸೇವಂತಿಗೆ ಬೆಳೀತಾರೆ, ಸೇವಂತಿಗೆ ಹೂವು ಈ ರೀತಿ ಬೆಳೀತಾ ಇದ್ವಿ ಜೊತೆಲಿ. ಬಟ್ ನಮ್ಗೆ ಏನಪ್ಪ ಅಂದರೆ ಒಂದೊಂದು ಟೈಮ್ ಇನ್ಕಮ್ ಸಿಗ್ತಾ ಇತ್ತು, ಒಂದೊಂದು ಟೈಮ್ ಇನ್ಕಮ್ ಸಿಗ್ತಾ ಇರಲಿಲ್ಲ. ಆ ರೀತಿ ನಮಗೆ ಅಂಥ ಪ್ರಾಫಿಟ್ ನಮ್ಗೆ ಸಿಗ್ತಾ ಇರಲಿಲ್ಲ. ಹಂಗಾಗಿ ಇಲ್ಲ ನಾವೇನು ಬೇರೆ ಏನಾರು ಹೊಸ್ದಾಗಿ ಏನಾರು ಮಾಡಬೇಕು, ನಾವು ಇದನ್ನೇ ಮಾಡ್ಕೊಂಡು ಹೋದರೆ ನಮಗೇನು ನಾವು ಜೀವನದಲ್ಲಿ ಮುಂದೆ ಬರೋಕ್ಕಾಗಲ್ಲ ಅನ್ನೋದು ಒಂದು ಥಾಟಲ್ಲಿ ಏನು ಮಾಡ್ಬೋದು ಅಂತ ಸರ್ಚ್ ಮಾಡಬೇಕಾದ್ರೆ ಯೂಟ್ಯೂಬಲ್ಲಿ ಮಶ್ರೂಮ್ ಕಲ್ಟಿವೇಷನ್ ಬಗ್ಗೆ ಸ್ವಲ್ಪ ಮಾಹಿತಿ ಸಿಕ್ತು. ನೋಡೋದ ಅಂದ್ಬಿಟ್ಟು ಒಂದು ಕೆ ಜಿ ಸ್ಪಾನ್ ತಗೊಂಡು ಒಂದು ಹತ್ತು ಬ್ಯಾಗ್ ಸ್ಯಾಂಪಲ್ ಮಾಡಿದೆ. ಚೆನ್ನಾಗಿ ಇಳುವರಿ ಬಂದಿತ್ತು, ಸ್ವಲ್ಪ ಕೂತ್ಕತ್ತು, ಆ ಧೈರ್ಯ ಬಂತು.
ಸೊ ನೀವು ಹೇಳ್ತಾ ಇರೋದು ನಿಮ್ಗೊಂದು ಧೈರ್ಯ ಬಂತು.
ಹೌದು. ಅದಾದ್ಮೇಲೆ ಸ್ವಲ್ಪ ಏನಾರ ದೊಡ್ಡದಾಗಿ ಮಾಡುಮ, ಇದರಲ್ಲೇ ಮುಂದುವರಿಮ ನೋಡೋದ ಅಂದ್ಬಿಟ್ಟು ಶೆಡ್ ಒಂದು ಇಪ್ಪತ್ತಡಿ ಮೂವತ್ತಡಿಲಿ ಚಿಕ್ಕದಾಗಿ ಶೆಡ್ ಮಾಡ್ಕೊಂಡು ಸ್ಟಾರ್ಟ್ ಮಾಡಿದ್ವಿ. ಅದನ್ನ ಸ್ಟಾರ್ಟ್ ಮಾಡಿದಾಗ ನನಗೆ ಅದ್ರ ಇದ್ರಲ್ಲಿ ಏನೇನು ರೋಗಗಳು ಬರ್ತವೆ, ಯಾವ ರೀತಿ ಸಮಸ್ಯೆಗಳು ಬರ್ತವೆ ಅದ್ರ ಬಗ್ಗೆ ನಂಗೆ ಮಾಹಿತಿ ಇರಲಿಲ್ಲ. ಒಂದು ನಾನು ಸ್ಟಾರ್ಟ್ ಮಾಡಿ ಒಂದು ತಿಂಗಳಿಗೆ ನಂಗೆ ಒಂದು ಸಂಸ್ಥೆಯಲ್ಲಿ ಟ್ರೈನಿಂಗ್ ಸಿಕ್ತು. ಆರ್ ಸಿ ಟಿ ಅಂತ ಹೇಳಿ ಆ ಸಂಸ್ಥೆ ಹೆಸರು. ಅದು rural self employment training institute ಅಂತ ಬರುತ್ತೆ ಬರುತ್ತೆ ಅದು ಅದು ಪ್ರತಿ ಜಿಲ್ಲೆಗಳಲ್ಲೂ ಜಿಲ್ಲೆಗಳಲ್ಲಿ ಇರುತ್ತೆ. ಉಚಿತವಾಗಿ ಎಲ್ಲ ಥರ ತರಬೇತಿಗಳನ್ನು ಕೊಡ್ತಾರೆ ಅದರಲ್ಲಿ. ನಾ ಆ ಸಂಸ್ಥೆಯಲ್ಲಿ ಒಂದು ಹತ್ತು ದಿನದ ಟ್ರೈನಿಂಗು ಮುಗಿಸ್ಕೊಂಡು ಬಂದು ಅದು ದೊಡ್ಡ ಪ್ರಮಾಣದಲ್ಲಿ ಮಾಡಬೇಕು ಅಂತೇಳಿ ಸ್ಟಾರ್ಟ್ ಮಾಡಿದೆ. ಈಗ ಫಸ್ಟ್ ನಾನು ಸ್ಟಾರ್ಟ್ ಮಾಡಿದಾಗ ಇಪ್ಪತ್ತಡಿ ಇಂಟು ಮೂವತ್ತಡಿ ಸ್ಟಾರ್ಟ್ ಮಾಡಿತ್ತು. ಈಗ ಅದಾದಮೇಲೆ ದೊಡ್ಡ ಪ್ರಮಾಣದಲ್ಲಿ ಇನ್ನು ಈಗ ನಂಗೆ ಮೊದಲು ಏನು ತಿಳಿದೇನೆ ನಾನು ಇಪ್ಪತ್ತಡಿ ಮೂವತ್ತಡಿ ಸ್ಟಾರ್ಟ್ ಮಾಡಿದ್ದೆ. ಯಾವ ರೀತಿ ವೈಜ್ಞಾನಿಕವಾಗಿ ಬೆಳಿಬೇಕು, ಯಾವ ರೀತಿ ತಾಂತ್ರಿಕತೆಗಳನ್ನು ನಾವು ಅಳವಡಿಸ್ಕೊಳ್ಬೇಕು, ಅದ್ರ ಬಗ್ಗೆ ಎಲ್ಲ ಮಾಹಿತಿ ಸಿಕ್ಕಾದ್ಮೇಲೆ ಅಲ್ಲಿ ಹೇಳಿದ್ದೇನೆಂದರೆ, ನಾವು ಸಣ್ಣ ಪ್ರಮಾಣ ಮಾಡೋದಕ್ಕಿಂತ ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಇದರಲ್ಲಿ ಜೀವನ ಕಟ್ಕೊಂಡು ಮುಂದೆ ಹೋಗ್ಬೋದು. ಸಣ್ಣ ಪ್ರಮಾಣದಲ್ಲಿ ಮಾಡಿದ್ರೆ ಅದೇ ಕೆಲಸ ಮಾಡ್ತಾ ಇರ್ತೀವಿ, ಬಟ್ ಯಾವುದೇ ಥರ ಇನ್ಕಮ್ ಜಾಸ್ತಿ ಬರ್ತಾರಲ್ಲ. ದೊಡ್ಡ ಪ್ರಮಾಣದಲ್ಲಿ ಮಾಡಿದ್ರೆ ಸ್ವಲ್ಪ ಇನ್ಕಮ್ ನೋಡ್ಬೋದು. ಈಗ ಮೂವತ್ತೆಂಟು ಅರವತ್ತಡಿಲಿ ನಾವು ಸ್ಟಾರ್ಟ್ ಮಾಡಿದ್ದೀವಿ. ಮೂವತ್ತಡಿಲಿ ನನಗೆ ದಿನಕ್ಕೆ ಒಂದು ಐದರಿಂದ ಹತ್ತು ಕೆ ಜಿವರೆಗೆ ನನಗೆ ಅಣಬೆ ಬರ್ತಾಯಿತ್ತು.
ಮ್ಯಾಕ್ಸಿಮಮ್ ಅಂದರೆ ಒಂದು ಹದಿನೈದು ಕೆ ಜಿ ಯಾವತ್ತು ಒಂದು ತಿಂಗಳಲ್ಲಿ ಒಂದಿನ ಮಾತ್ರ, ಒಂದು ಎರಡು ದಿನ ಅಥವಾ ಒಂದು ದಿನ ಜಾಸ್ತಿ ಒಂದು ಪೀಕ್ ಲೆವೆಲ್ ಬರುತ್ತೆ ಮಶ್ರೂಮು. ರೆಗ್ಯುಲರಾಗಿ ಐದು ಹದಿನೈದು ಕೆ ಜಿ ಬರಲ್ಲ, ಅಥವಾ ರೆಗ್ಯುಲರಾಗಿ ಐದೇ ಕೆ ಜಿ ಬರಲ್ಲ. ಒಂದು ಟೈಮಲ್ಲಿ ಹದಿನೈದು ಕೆ ಜಿ ಬರುತ್ತೆ, ಒಂದು ಟೈಮಲ್ಲಿ ಐದು ಕೆ ಜಿ ಬರುತ್ತೆ, ಅಥವಾ ಒಂದು ಮೂರು ಕೆ ಜಿ, ಈ ರೀತಿ ವೇರಿಯೇಷನ್ ಆಗ್ತಾ ಇರುತ್ತೆ. ಅವು ಆದಷ್ಟು ನಮಗೆ ಟ್ರೈನಿಂಗ್ ಹೋಗೋಕ್ಕಿಂತ ಮುಂಚೆ ಏನಾಗ್ತಾರೆ, ನನಗೆ ಯಾವ ರೀತಿ ಅಣಬೆನ ಕನ್ಸಿಸ್ಟೆನ್ಸಿ ಮೇಂಟೈನ್ ಮಾಡೋದು ಅದು ಗೊತ್ತಿರಲ್ಲ. ಅಂದರೆ ರೆಗ್ಯುಲರಾಗಿ ಅಣಬೆ ಒಂದೇ ರೇಂಜಲ್ಲಿ ಬರಬೇಕು, ಆ ರೀತಿ ಎಲ್ಲ ಮೇಂಟೈನ್ ಮಾಡೋದು ನನಗೆ ಅಷ್ಟು ಮಾಹಿತಿ ಇಲ್ಲ. ಸ ಜಾಸ್ತಿ ಮಾ ಬೆಡ್ಗಳನ್ನ ಜಾಸ್ತಿ ಮಾಡಿಬಿಡೋದು ಅಥವಾ ಕಡಿಮೆ ಒಂದು ಸ್ವಲ್ಪ ದಿನ ಮಾಡದೇ ಇರೋದು, ಈ ರೀತಿ ಮಾಡಿದಾಗ ನಮಗೆ ಅಣಬೆ ಕಂಟಿನ್ಯೂಸ್ ಆಗಿ ಸಿಗಲ್ಲ. ನಮಗೆ ಇದ್ರಲ್ಲಿ ಮಾರ್ಕೆಟಿಂಗ್ ಹೆಂಗಿರೋದು ಅಂದರೆ ಕಂಟಿನ್ಯೂಸ್ ಕಸ್ಟಮರ್ ಇರೋದು, ಪ್ರತಿದಿನ ನಾವು ಕೊಡಬೇಕಾಗತ್ತೆ. ಆ ರೀತಿ ನಾವು ಮಾಡಬೇಕು. ನಾವು ಚಿಕ್ಕದಾಗಿ ಮಾಡಿದಾಗ ಆ ರೀತಿ ಕಂಟಿನ್ಯೂಸ್ ಆಗಿ ಕೊಡೋಕ್ಕಾಗಲ್ಲ. ಒಂದು ವಾರ ಕೊಡ್ತೀವಿ, ಎರಡನೇ ವಾರ ಸ್ಟಾಪ್ ಮಾಡಿಬಿಡ್ತೀವಿ. ಸೊ ಹಂಗಾಗಿ ನಾವು ರೆಗ್ಯುಲರ್ ಕೊಡಬೇಕು ಅಂದರೆ ದೊಡ್ಡ ಮಾಡ್ ದೊಡ್ಡ ಮಟ್ಟದಲ್ಲಿ ಮಾಡಿದಾಗ ನಾವು ರೆಗ್ಯುಲರಾಗಿ ಕೊಡ್ತಾ ಹೋಗ್ಬೋದು ಅಣಬೆನ ಅವ್ರಿಗೆ. ಸೊ ನಾನು ಈಗ ಅದಾದಮೇಲೆ ಈಗ ಫಸ್ಟ್ ಅದರಲ್ಲಿ ಪ್ರತಿದಿನ ಐದು ಮಿನಿಮಮ್ ಐದು ಕೆ ಜಿ ತೆಗಿತಾ ಇದೆ, ಮ್ಯಾಕ್ಸಿಮಮ್ ಹತ್ತು ಕೆ ಜಿ ಗಂಟ ತೆಗಿತಾ ಇದೆ. ಈಗ ನಾನು ಈ ಶೆಡ್ಡಲ್ಲಿ ಬಂದು ಮಿನಿಮಮ್ ದಿನಕ್ಕೆ ಹತ್ತು ಕೆ ಜಿ ತೆಗಿತಾ ಇದ್ದೀನಿ, ಮ್ಯಾಕ್ಸಿಮಮ್ಮು ಒಂದು ಮೂವತ್ತು ಕೆ ಜಿ ಮೂವತ್ತೈದು ಕೆ ಜಿ ಗಂಟೆ ತೆಗಿತಾ ಇದ್ದೀನಿ. ಅದಾದಮೇಲೆ ನಂದು ಈ ಶೆಡ್ ಕೆಪಾಸಿಟಿ ಬಂದು ಬೆಡ್ ಕೆಪಾಸಿಟಿ ಎರಡು ಮಿನಿಮಮ್ ಒಂದುವರೆ ಸಾವಿರ, ಮ್ಯಾಕ್ಸಿಮಮ್ ಎರಡರಿಂದ ಎರಡುವರೆ ಸಾವಿರ ಗಂಟೆ ನಾವು ಸ್ಟೋರ್ ಮಾಡ್ಕೋಬೋದು. ನಾವು ಅಂದರೆ ಮಾರ್ಕೆಟಿಂಗ್ ಇನ್ಕ್ರೀಸ್ ಆದಂಗೆ ನಾವು ಬೆಡ್ಗಳನ್ನ ಇನ್ಕ್ರೀಸ್ ಮಾಡ್ಕೊಳ್ತಾ ಹೋಗ್ಬೋದು. ಮಿನಿಮಮ್ ಅಂತೂ ಒಂದು ಸಾವಿರ ಒಂದುವರೆ ಸಾವಿರ ಬೆಡ್ ತೆಗಿಬೋದು. ಅದರಲ್ಲಿ ಫಸ್ಟ್ ಅಷ್ಟು ಚಿಕ್ಕ ಇಪ್ಪತ್ತಡಿ ಮೂವತ್ತಡಿ ಮಾಡಿದ್ನಲ್ಲ, ಅದು ಮಾಡಿ ಆರು ತಿಂಗಳಾದ್ಮೇಲೆ ಈಗ ಇದು ದೊಡ್ಡದಾಗಿ ಮಾಡ್ಕೊಂಡಿತ್ತು ಅರವತ್ತೆಂಟು ಮೂವತ್ತಡಿ. ನಾನು ಈ ಶೆಡ್ನ ಬಂದು ಕಡಿಮೆ ವೆಚ್ಚದಲ್ಲಿ ಮಾಡ್ಕೊಂಡಿರೋದು. ಅಂದರೆ ಅರವತ್ತೆಂಟು ಮೂವತ್ತಡಿ ಶೆಡ್ ನಾವು ಈಗ ಮಶ್ರೂಮ್ ಕಲ್ಟಿವೇಶನ್ ಡಿಸೈನ್ ಮಾಡ್ಕೋಬೇಕು ಅಂದರೆ ಕನಿಷ್ಠ ಏನಿಲ್ಲ ಅಂದ್ರೂ ಐದು ಲಕ್ಷದಿಂದ ಒಂದು ಏಳರಿಂದ ಎಂಟು ಲಕ್ಷ ಗಂಟಲು ಆಗುತ್ತೆ. ನಾನು ಅದನ್ನು ಎಷ್ಟು ಕಡಿಮೆ ಆಗಿ ಬಜೆಟಲ್ಲಿ ಆಗುತ್ತೆ ಆ ರೀತಿ ಮಾಡ್ಕೊಂಡಿದ್ದೀನಿ. ಅಂದರೆ ಏನಂದರೆ ಪಾಲಿ ಹೌಸ್ ಥರ ಬರುತ್ತಲ್ಲ, ಬಟ್ ಪಾಲಿ ಹೌಸ್ ಅಲ್ಲ, ಬಟ್ ಇದಕ್ಕೆ ನಾವು ಯಾವ ರೀತಿ ಟೆಂಪ್ರೇಚರ್ನ ಕಂಟ್ರೋಲ್ ಮಾಡೋಕ್ಕೆ ಏನೇನೆಲ್ಲ ನಾವು ನ್ಯಾಚುರಲ್ ಆಗಿ ಕಂಟ್ರೋಲ್ ಮಾಡ್ಬೋದು ಆ ರೀತಿ ಡಿಸೈನ್ ಮಾಡ್ಕೊಂಡು ನಾನು ಇದನ್ನ ಮಶ್ರೂಮ್ ಕಲ್ಟಿವೇಶನ್ ಸ್ಟಾರ್ಟ್ ಮಾಡಿ ಮಾಡಿದ್ದೆ. ಈಗ ನಾನು ಬಂದು ನಮ್ಮ ಮಶ್ರೂಮ್ ಕಲ್ಟಿವೇಶನ್ನ ಯಾವ ರೀತಿ ಮಾಡ್ತಾ ಇದ್ದೀನಿ ಅದ್ರ ಬಗ್ಗೆ ಸಂಪೂರ್ಣ ಮಾಹಿತಿ ಕೊಡ್ತಾ ಹೋಗ್ತೀನಿ. ನಾವು ಬಂದು ಮಶ್ರೂಮ್ ಕಲ್ಟಿವೇಶನಲ್ಲಿ ಒಂದು ರಾ ಮೆಟೀರಿಯಲ್ ಬಂದು ಭತ್ತದ ಹುಲ್ಲು ಬಳಸ್ತೀವಿ. ಅದಾದಮೇಲೆ ಪಿ ಪಿ ಕವರ್ ಅಂತ ಬರುತ್ತೆ, ಪಿ ಪಿ ಕವರ್ ಒಂದು ಬಳಸ್ತೀವಿ, ರಬ್ಬರ್ ಬಳಸ್ತೀವಿ, ಮತ್ತು ಸರ್ಜಿಕಲ್ ಕಾಟನ್ ಬಳಸ್ತೀವಿ. ಮತ್ತು ಅಗ್ರಿಕಲ್ಚರ್ ವೇಸ್ಟ್ ಏನೇನಿದೆ ಎಲ್ಲದರಲ್ಲೂ ಕೂಡ ನಾವು ಮಾಡ್ಬೋದು. ಬರೀ ಭತ್ತದ ಹುಲ್ಲು ಅಂತಲ್ಲ, ಭತ್ತದ ಹುಲ್ಲು ಆಗ್ಬೋದು, ಕಾನ್ಕಾಬ್ ಆಗ್ಬೋದು, ಕೊಕ್ಕೋಪೀಟ್ ಆಗ್ಬೋದು, ಅಥವಾ ಮರದ ಎಲೆಗಳು ಆಗ್ಬೋದು, ಈ ರೀತಿ ಎಲ್ಲ ರೀತಿ ಅಗ್ರಿಕಲ್ಚರ್ ವೇಸ್ಟಿಂದ ಮಾಡ್ಬೋದು. ಆದರೆ ನಮ್ಗೆ ಕಮರ್ಷಿಯಲ್ ಸ್ಕೇಲ್ಗೆ ಸೂಟಬಲ್ ಆಗೋಂಥದ್ದು ಬಂದು ಮೇನಾಗಿ ಭತ್ತದ ಹುಲ್ಲು ಕಮರ್ಷಿಯಲ್ ಸ್ಕೇಲ್ಗೆ ಯೂಸ್ ಆಗುತ್ತೆ. ಅದು ಬಿಟ್ಟರೆ ಜಾಸ್ತಿ ಬೆಳಿ ಇವಾಗ ಒಂದು ಜಾಸ್ತಿ ಬೆಳೀತಾರಂಥದ್ದು ಕಾನ್ಕಾಬು. ಇದೆ ಭತ್ತದ ಹುಲ್ಲು ಬಂದು ನಾವು ಯಾವ ರೀತಿ ಸೆಲೆಕ್ಟ್ ಮಾಡಬೇಕು ಅಂದರೆ ಆದಷ್ಟು ಕೈಲಿ ರೈತರು ಕೂದಿರೋಂಥದ್ದು ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಈಗ ನಾವು ಇದು ನಮಗೆ ತೀರಾ ಅವಶ್ಯಕತೆ ಇರೋದ್ರಿಂದ, ಈಗ ಸದ್ಯಕ್ಕೆ ನಮಗೆ ಸೀಸನ್ ಸಿಗದೇ ಇರೋದ್ರಿಂದ ಅವಶ್ಯಕತೆಗೋಸ್ಕರ ತಂದ್ ತಂದ್ಕೊಂಡಿರೋಂಥ ಹುಲ್ಲು ರೋಲು ಇದು. ಈ ಹುಲ್ಲಲ್ಲಿ ಬಂದು ನಮ್ಗೆ ಏನಾಗ ಸಮಸ್ಯೆ ಆಗುತ್ತೆ ಅಂದರೆ ನಮಗೆ ಇದರಲ್ಲಿ ಕಡ್ಡಿ ಅಂಶ ಜಾಸ್ತಿ ಇರಲ್ಲ. ಕಡ್ಡಿ ಅಂಶ ಜಾಸ್ತಿ ಇಲ್ಲದೆ ಇದ್ದಾಗ ಏನಾಗುತ್ತೆ ಅಂದರೆ ನಮಗೆ ಅದರಲ್ಲಿ ಮಶ್ರೂಮಲ್ಲಿ ಮೈಸೀಲಿಯಂ ಅಂತ ಏನು ಡೆವಲಪ್ಮೆಂಟ್ ಆಗುತ್ತೆ ಅದು ಫಾಸ್ಟಾಗಿ ಗ್ರೋತ್ ಆಗಲ್ಲ. ಹಂಗಾಗಿ ನಮ್ ನಮಗೆ ಇದು ಕಡ್ಡಿ ಅಂಶ ಇರೋಂಥದ್ದು ಸಿಗಬೇಕು ಅಂದರೆ ಆದಷ್ಟು ನಾವು ಕೈಲಿ ಕೂದಿರೋಂಥ ಹುಲ್ಲನ್ನ ನಾವು ಜಾಸ್ತಿ ಸೆಲೆಕ್ಟ್ ಮಾಡ್ಕೋಬೇಕಾಗುತ್ತೆ. ಇದು ನಮಗೆ ತೀರಾ ನಮಗೆ ಕೈಲಿ ಕೂದಿರೋ ಹುಲ್ಲು ಸಿಗ್ತಾ ಇಲ್ಲ ಅಂದಾದ ಮಾತ್ರ ಇದು ಸೆಕೆಂಡ್ ಆಪ್ಷನ್ನು. ಫಸ್ಟ್ ಆಪ್ಷನ್ ಬಂದು ನಮ್ಗೆ ಯಾವತ್ತಿದ್ರೂ ಕೂಡ ಕೈಲಿ ಕೂದಿರೋಂಥ ಹುಲ್ಲನ್ನ ನಾವು ಸೆಲೆಕ್ಟ್ ಮಾಡಬೇಕು. ಮತ್ತು ನಮಗೆ ಹುಲ್ಲು ಯಾವಾಗ್ಲೂ ಯಾವುದೇ ರೀತಿ ರೋಗ ಹೊಡೆದಿರಬಾರ್ದು, ಮತ್ತು ಬಿಸಿಲಲ್ಲಿ ಒಣಗಿರಬಾರ್ದು, ಮಳೆಯಲ್ಲಿ ನೆಂದಿರಬಾರ್ದು. ಈ ಥರ ನಾವು ಸ್ಟೋರ್ ಮಾಡ್ಕೋಬೇಕು. ಬಿಸಿಲಲ್ಲಿ ಒಣಗಿದ್ರೆ ಏನಾಗುತ್ತೆ ಅಂದರೆ ಹುಲ್ಲೆಲ್ಲ ಕಪ್ಪು ಬರುತ್ತೆ. ಮಳೆ ನೆನೀತು ಅಂದರೆ ಬೇರೆ ಫಂಗಸ್ ಅಟ್ಯಾಕ್ ಆಗುತ್ತೆ. ಹಂಗಾಗಿ ನಾವು ಆದಷ್ಟು ಮಳೇಲಿ ನೆನೆ ನೆನೆದೇ ರೀತಿ ಇದನ್ನ ನಾವು ಸ್ಟೋರ್ ಮಾಡ್ಕೋಬೇಕು. ಅದಾದ್ಮೇಲೆ ನಮಗೆ ಈ ರೋಲ್ ಬಂದು ನಮಗೆ ಇನ್ನೂರು ರೂಪಾಯಿ ಗಂಟ ನಮಗೆ ರೇಟ್ ಬಿದ್ದಿದೆ. ಸೀಸನ್ ಟೈಮಲ್ಲಿ ನೂರು ನೂರಿಪ್ಪತ್ತು ಗಂಟೆ ಸಿಗುತ್ತೆ. ಇವಾಗ ಅನ್ ಸೀಸನ್ ಆಗಿರೋದ್ರಿಂದ ನಮಗೆ ಇನ್ನೂರು ರೂಪಾಯಿ ಗಂಟ ಸಿ ನಮ್ಗೆ ಸಿಕ್ಕಿದೆ. ತಂದು ತಂದ್ಕೊಂಡಿದ್ದೆ ವಸ್ತು ಅಂದರೆ ಹುಲ್ಲು. ಅದು ನಮ್ಗೆ ಎಷ್ಟು ಚೆನ್ನಾಗಿರುತ್ತೋ ಅಷ್ಟು ಚೆನ್ನಾಗಿ ನಮ್ಗೆ ಇಳುವರಿ ಬರ್ತಾ ಹೋಗುತ್ತೆ. ನಾವು ಇದ್ರಲ್ಲೇ ನಾವು ಚೆನ್ನಾಗಿಲ್ದ್ರೆ ನಾವು ಸೆಲೆಕ್ಟ್ ಮಾಡ್ಕೋತಂದ್ರೆ ಆಟೋಮೆಟಿಕಲಿ ನಾವು ಒಂಥರ ಮಶ್ರೂಮ್ ಕಲ್ಟಿವೇಶನ್ ಒಂದು ರೀತಿ ಫೇಲ್ಯೂರ್ ಅಂತಲೇ ಅರ್ಥ. ಅದು ನಮಗೆ ಇದೇ ಮುಖ್ಯವಾಗಿ ಒಂದು ರಾ ಮೆಟೀರಿಯಲ್ ನಮಗೆ ಮೇನ್ ಇಂಪಾರ್ಟೆಂಟು. ಇದು ಚೆನ್ನಾಗಿತ್ತು ಅಂದರೆ ನಮ್ಗೆ ಇಳುವರಿ ಒಂದು ಫಿಫ್ಟಿ ಪರ್ಸೆಂಟ್ ಸಕ್ಸಸ್ ಆಯ್ತೀವಿ ನಾವು. ಇದರಲ್ಲೇ ನಾವು ಫೇಲ್ಯೂರ್ ಆಯಿತು ಅಂದರೆ ಆಟೋಮೆಟಿಕಲಿ ಫೇಲ್ಯೂರ್ ಕಟ್ಟಿಟ್ಟು ಬುತ್ತಿ ಅದು. ಅದೇನಾಗುತ್ತೆ ಅಂದರೆ ನಮಗೆ ಯಾವುದೇ ರೀತಿ ರೋಗಗಳು ಬರೋದನ್ನ ಕಂಟ್ರೋಲ್ ಮಾಡೋಕ್ಕೆ ಭಾಳ ಕಷ್ಟ ಆಗುತ್ತೆ. ಹಂಗಾಗಿ ಹುಲ್ಲು ಸೆಲೆಕ್ಟ್ ಮಾಡ್ಬೇಕಾದ್ರೆ ಆದಷ್ಟು ಚೆನ್ನಾಗಿರೋ ಅಂಥ ಹುಲ್ಲನ್ನ ನಾವು ಸೆಲೆಕ್ಟ್ ಮಾಡ್ಕೋಬೇಕು. ಮಿಷಿನಲ್ಲಿ ಕೂದಿರೋದು ಏನು ಮಾಡ್ತಾರೆ ಅಂದರೆ ಮಿಷಿನಲ್ಲಿ ಸ್ವಲ್ಪ ಇನ್ನೂ ಗದ್ದೆ ನೀರಿನಂಶ ಇರುತ್ತೆ, ಆ ಟೈಮಲ್ಲೇ ಕುಯ್ಸ್ತಾರೆ. ಅದೇನಾಗುತ್ತೆ ಅಂದರೆ ರೋಲ್ ಮಾಡಬೇಕಾದ್ರೆ ಆ ಮಣ್ಣು ಸೇರಿಸಿ ಅದು ರೋಲ್ ಮಾಡ್ತಾ ಹೋಗುತ್ತೆ ಮಿಷಿನು. ಅದೇನಾಗುತ್ತೆ, ಒಳಗಡೆ ಮಣ್ಣು ಇತ್ತು ಅಂದರೆ ಅವಾಗಲೂ ಕೂಡ ನಾವು ಅಣಬೆ ಬೆಡ್ಡಲ್ಲಿ ರೋಗ ಬರೋಂಥ ಚಾನ್ಸಸ್ಗಳು ಜಾಸ್ತಿ ಇರುತ್ತೆ. ಹಂಗಾಗಿ ಆದಷ್ಟು ಭತ್ತದ ಹುಲ್ಲ ನೋಡ್ಕೊಂಡು ತಗೋ ನಾವು ಅದೇ ನಮ್ಗೆ ವಿಧಿ ಇಲ್ದೇನೆ ಆಪ್ಷನ್ನಲ್ಲಿ ತಗೋಬೋದು. ಎರಡನೇ ಆಪ್ಷನ್ನು. ಫಸ್ಟ್ ಆಪ್ಷನ್ ಬಂದು ಯಾವಾಗ್ಲೂ ನಮಗೆ ಕೈಲಿ ಕಾಟ ಮಾಡಿರೋ ಹುಲ್ಲೇ ನಮ್ಗೆ ಫಸ್ಟ್ ಪ್ರಯಾರಿಟಿ ತಗೋಬೇಕು. ಏನಕ್ಕೆ ನಾನು ಇಷ್ಟೊಂದು ಒತ್ತಿ ಒತ್ತಿ ಭತ್ತದ ಹುಲ್ ಬಗ್ಗೆ ಹೇಳ್ತಾ ಇದ್ದೀನಿ ಅಂದರೆ ನಮಗೆ ಒಂಥರ ಮೇನ್ ಒಂಥರ ಇದು ತಾಯಿಯ ಗರ್ಭದಲ್ಲಿ ಇರೋ ರೀತಿ ನಮಗೆ ಅದು ಇದೇನು ಒಳಗಡೆ ಭತ್ತದ ಹುಲ್ಲಿರುತ್ತೆ, ಅದು ಅದು ಚೆನ್ನಾಗಿತ್ತು ಅಂದರೆ ನಮ್ಗೆ ಅಣಬೆ ಚೆನ್ನಾಗಿ ಬರುತ್ತೆ. ನಾವು ಅದನ್ನೇ ಚೆನ್ನಾಗಿ ಮೇಂಟೈನ್ ಮಾಡಿಲ್ಲ ಅಂದಾಗ ಅಥವಾ ಚೆನ್ನಾಗಿರೋ ಸೆಲೆಕ್ಟ್ ಮಾಡಿಲ್ಲ ಅಂದಾಗ ನಮ್ಗೆ ಇಳುವರಿ ಅದೇ ಕಾರಣಕ್ಕೂ ಅಂಥದ್ದು ಬರಲ್ಲ. ಮತ್ತು ಬ್ಯಾಗ್ಗಳು ಬೇಗ ಹಾಳಾಗೋದಕ್ಕೆ ನಾವು ಅವಕಾಶ ಮಾಡ್ಕೊಂಡಂಗೆ ಆಗುತ್ತೆ. ಅದು ಬಿಟ್ಟರೆ ನಾನು ಇವಾಗ ಮಾ ಬಳಸ್ತಾ ಇರೋದು ಬಂದು ಕಾನ್ಕಾ ಬಳಸ್ತಾ ಇದ್ದೀನಿ. ಕಾನ್ಕಾಬಲ್ಲಿ ಏನಾಗುತ್ತೆ, ನಾವು ಯಾವ ರೀತಿ ಬಳಸ್ತೀವಿ ಅಂದರೆ ನಮಗೆ ಫ್ಯಾಕ್ಟ್ರಿ ಕಡೆಯಿಂದ ಸಪ್ಲೈ ಆಗುತ್ತೆ. ನಾವು ರಾಣೆಬೆನ್ನೂರಿಂದ ತರಿಸ್ತೀವಿ. ಅಲ್ಲಿ ಬಂದು ನಮಗೆ ಒಂದು ಟನ್ಗೆ ಏಳು ಸಾವಿರ ರೂಪಾಯಿ, ಏಳರಿಂದ ಹತ್ತು ಸಾವಿರ ರೂಪಾಯಿ ಇರುತ್ತೆ. ಅಂದರೆ ಅವತ್ತಿನ ರೇಟ್ ಏನಿರುತ್ತೆ ಅದ್ರ ಪ್ರಕಾರ ಅವ್ರು ಹಾಕೊಡ್ತಾರೆ. ಹತ್ತು ಸಾವಿರ ರೂಪಾಯಿ ಕಾನ್ಕಾಬ್ ಬೀಳ್ತು ಅಂದರೆ ವಿತ್ ಟ್ರಾನ್ಸ್ಪೋರ್ಟೇಷನ್ ಎಕ್ಸ್ಟ್ರಾ ನಮಗೆ ಬೀಳುತ್ತೆ. ಹತ್ತತ್ರ ಒಂದು ಟನ್ಗೆ ಒಂದು ಹತ್ತರಿಂದ ಹನ್ನೆರಡು ಸಾವಿರ ಗಂಟ್ಲು ಬೀಳುತ್ತೆ. ನಾವು ಅದ್ರ ನಮಗೆ ಒಂದು ಕೆ ಜಿ ಡ್ರೈ ಕಾರ್ನ್ಕಾಬಲ್ಲಿ ಈ ಥರದ್ದು ಟ್ವೆಲ್ ಬೈ ಏಯ್ಟೀನ್ ಕವರ್ ಇದೆ ನಮ್ಮದು. ಟ್ವೆಲ್ ಬೈ ಏಯ್ಟೀನ್ ಕವರ್ಗೆ ಒಂದು ಕೆ ಜಿ ಕಾರ್ನ್ಕಾಬ್ಗೆ ಒಂದು ಬ್ಯಾಗ್ ಆಗುತ್ತೆ ನಮ್ಗೆ ಬೆಡ್. ಹಂಗಾಗಿ ನಮ್ಗೆ ಏನಿಲ್ಲ ಅಂದ್ರೂ ಒಂದು ಕಾನ್ಕಾ ಒಂದು ಬೆಡ್ ಮಾಡೋಕ್ಕೆ ಕಾರ್ನ್ಕಾಬ್ಗೆ ಏನಿಲ್ಲ ಅಂದ್ರೆ ಒಂದು ಹನ್ನೆರಡರಿಂದ ಹದಿಮೂರು ರೂಪಾಯಿ ನಮಗೆ ಒಂದು ಬೆಡ್ಗೆ ಬೀಳುತ್ತೆ. ಅಂದರೆ ಬರೀ ಕಾರ್ನ್ಕಾಬ್ ಮಾತ್ರ. ಈ ಬೆಡ್ ಚಾರ್ಜ್ ಫುಲ್ ಟೋಟಲ್ ಬಂದು ಮೂವತ್ತರಿಂದ ನಲ್ವತ್ತು ರೂಪಾಯಿ ಆಗುತ್ತೆ. ಕಾರ್ನ್ಕಾಬ್ಗೆ ಬಂದು ಒಂದು ಅದು ಹತ್ತು ಹನ್ನೊಂದು ರೂಪಾಯಿ ಹನ್ನೆರಡು ರೂಪಾಯಿ ಅಂತ ಬೀಳುತ್ತೆ. ಅದಾದಮೇಲೆ ಕಾನ್ಕಾಬಲ್ಲಿ ನಾವು ಯಾವ ರೀತಿ ನಮಗೆ ನಮಗೆ ಹುಲ್ಲಲ್ಲಿ ಬರೋಷ್ಟು ಸಮಸ್ಯೆಗಳು ಕಾನ್ಕಾಬಲ್ಲಿ ಬರಲ್ಲ. ಯಾಕಂದರೆ ಆಲ್ರೆಡಿ ನಮಗೆ ಫುಲ್ ಹೈಜೆನಿಕ್ ಆಗಿ ಅವ್ರು ಕಳ್ಸಿಕೊಟ್ಟಿರ್ತಾರೆ. ಬಟ್ ನಮಗೆ ಕಾನ್ಕಾಬಲ್ಲಿ ಏನು ಸಮಸ್ಯೆ ಆಗುತ್ತೆ ಅಂದರೆ ಸ್ವಲ್ಪ ನೀರಿನಂಶ ಕಡಿಮೆನೇ ಮಾಡಿ ನಾವು ಪ್ಯಾಕ್ ಮಾಡ್ಬೇಕು ಅದರಲ್ಲಿ. ಅದಕ್ಕೆ ನೀರಿನಂಶ ಜಾಸ್ತಿ ಇದ್ದಾಗ ನಾವು ಪ್ಯಾಕ್ ಮಾಡ್ತು ಅಂದರೆ ಅದರಲ್ಲಿ ಬೇ ಒಂದು ಮೈಸಿಲನ್ನ ಬೆಳೆಗೆ ಬಿಟ್ಕೊಡಲ್ಲ, ಮತ್ತು ಅದರಲ್ಲಿ ಬೇರೆ ಬೇರೆ ಹುಳಗಳು ಅಂದರೆ ಅದರಲ್ಲಿ ಸ್ವಲ್ಪ ಕೆಲವೊಂದು ರೋಗಗಳು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ. ಇದು ಲಾರ್ವಾ ಅಂತ ಬರುತ್ತೆ, ಅದು ಸ್ವಲ್ಪ ಬೇಗ ಅದು ಅಟ್ಯಾಕ್ ಆಗುತ್ತೆ. ಹಂಗಾಗಿ ನಾವು ನೀರಿನಂಶನ ಕಡಿಮೆ ಆದಷ್ಟು ಪ್ಯಾಕ್ ಮಾಡ್ಬೇಕಾದ್ರೆ ನೀರಿನಂಶನ ಕಡಿಮೆ ಮಾಡಿ ಮಾಡಬೇಕು. ಈಗ ನಾನು ಸ್ಟೆರಿಲೈಸ್ ಪ್ರೊಸೆಸ್ ಬಗ್ಗೆ ಮಾತಾಡ್ತೀನಿ. ನಮ್ಮದು ಸ್ಟೆರಿಲೈಸೇಷನ್ ಮಾಡ್ತಾರೆ ಎರಡು ಥರ ಮಾಡ್ತೀನಿ. ಫಸ್ಟ್ ಎರಡು ಥರ ಮಾಡಿದ್ದೀನಿ. ಫಸ್ಟ್ ಬಂದು ಕಾನ್ಕ ಬಗ್ಗೆ ಹೇಳ್ತೀನಿ. ಟ್ವೆಲ್ ಅವರ್ ನೆನೆ ಹಾಕ್ಬಿಟ್ಟು ಟ್ವೆಲ್ ಅವರ್ಸ್ ಸೋಕಿಂಗ್ ಮಾಡ್ತೀವಿ. ಒಟ್ಟಲ್ಲಿ ಒಂದು ಟ್ವೆಂಟಿ ಫೋರ್ ಅವರ್ಸ್ ಆಗುತ್ತೆ. ಅಂದರೆ ಇವತ್ತು ಬೆಳಿಗ್ಗೆ ನಾವು ನೆನೆ ಹಾಕಿದ್ರೆ ಸಾಯಂಕಾಲ ಒಂದು ಎಂಟು ಗಂಟೆಯಲ್ಲಿ, ಬೆಳಿಗ್ಗೆ ಎಂಟು ಗಂಟೆಲಿ ನೆನೆ ಹಾಕಿದ್ರೆ ಸಾಯಂಕಾಲ ಒಂದು ಎಂಟು ಗಂಟೆಲಿ ಸೋಕಿಂಗ್ ಮಾ ಸೋಕಿಂಗ್ ಮಾಡ್ತೀನಿ. ಸ್ಟೆರಿಲೈಸೇಷನ್ ಏನ ಅಂದರೆ ಏನಂದರೆ ನಾವೇನು ಸಬ್ಸ್ಟ್ರೇಟ್ ಯೂಸ್ ಮಾಡ್ತೀವಿ ಅದರಲ್ಲಿರೋ ಸೂಕ್ಷ್ಮಾಣುಜೀವಿಗಳನ್ನ ಬೇರ್ಪಡಿಸುವ ಬ್ಯಾಕ್ಟೀರಿಯಾಗಳಿರುತ್ತೆ, ಅದೆಲ್ಲ ಹೋಗ್ಬೇಕು. ಅಂದರೆ ಸಾಯ್ಬ ಅದರಲ್ಲಿ ಇರೋದೆಲ್ಲ ಸಾಯ್ಬೇಕು. ನಮಗೆ ಬರೀ ಏನು ನಾವು ಹುಲ್ಲು ಬಳಸ್ತಾ ಇದ್ರೆ ಬರೀ ಅದರಲ್ಲಿರೋ ಒಳ್ಳೆ ಸ್ವಚ್ಛ ಹುಲ್ಲು ಸಿಗಬೇಕು. ಅಥವಾ ಕಾನ್ಕಾ ಬಳಸ್ತಾ ಇದ್ರೆ ಅದರಲ್ಲಿ ಇರೋವಂಥ ಒಂದು ಕಾನ್ಕಾಬ್ ಏನಿರುತ್ತೆ ಒಂದು ಪ್ರೋಟೀನ್ ಅದು ಮಾತ್ರ ಸಿಗಬೇಕು, ಅದರಲ್ಲಿರೋ ಬ್ಯಾಕ್ಟೀರಿಯಾಗಳೆಲ್ಲ ಸಾಯ್ಬೇಕು. ಅದಕ್ಕೋಸ್ಕರ ಸ್ಟೆರಿಲೈಸೇಷನ್ ಪ್ರೊಸೆಸ್ ಮಾಡೋದು. ಅವು ಬಂದು ಈಗ ಸ್ಟೆರಿಲೈಸ್ ಸಿಸ್ಟಮ್ ಇದಕ್ಕೆ ಇದರಲ್ಲಿ ಮಾಡ್ಕೊಂಡು ಈ ರೀತಿ ಮಾಡ್ಕೊಂಡಿದ್ದೀವಿ.
ಹ್ಞೂ
ಇದು ಬಂದು ಇದಕ್ಕೆ ಮಿಷಿನ್ ಕೂಡ ಇದೆ. ಮಿಷಿನ್ ಆಟೋ ಕ್ಲೈವ್ ಮಿಷಿನ್ ಅಂತ ಹೇಳ್ತಾರೆ ಅದನ್ನ. ಆಟೋ ಕ್ಲೈವ್ ಮಿಷಿನ್ ಬಂದು ಇವತ್ತು ಇನ್ನೂರು ಲೀಟರ್ ಕೆಪಾಸಿಟಿ ಬಂದು ಹತ್ತತ್ರ ಒಂದೂವರೆಯಿಂದ ಎರಡು ಲಕ್ಷ ಗಂಟಲು ಇದೆ. ಸೊ ನಾವು ಅಷ್ಟೆಲ್ಲ ಬಜೆಟ್ ಇನ್ವೆಸ್ಟ್ಮೆಂಟ್ ಮಾಡೋಕ್ಕಾಗಲ್ಲ. ನಮ್ದೇನಿದ್ರೆ ಆದಷ್ಟು ಕಡಿಮೆ ವೆಚ್ಚದಲ್ಲಿ ಯಾವ ರೀತಿ ಮಾಡಬೇಕು, ಆದಷ್ಟು ಕಡಿಮೆ ವೆಚ್ಚದಲ್ಲಿ ಜಾಸ್ತಿ ಇಳುವರಿ ತೆಗೆಯುವಂಥ ಒಂದು ಮೆಥಡಲ್ಲಿ ನಾವು ಮಾಡ್ತಾ ಇರೋಂಥದ್ದು. ಹಂಗಾಗಿ ನಾವು ಕಡಿಮೆ ವೆಚ್ಚದಲ್ಲಿ ಏನೇನೆಲ್ಲ ನಾವು ಅಭಿವೃದ್ಧಿ ಮಾಡ್ಕೋಬೋದು, ಅಣಬೆ ಬೇಸಾಯಕ್ಕೆ ಏನೇನೆಲ್ಲ ನಾವು ಅಳವಡಿಸ್ಕೋಬೋದು, ಆ ರೀತಿ ನಾವು ಮಾಡ್ಕೊಂಡಿರೋಂಥದ್ದು. ಇದು ಬಂದು ನಾವು ಇದರಲ್ಲಿ ಫಸ್ಟು ಒಂದು ಆರಡಿ ಅಥವಾ ಆರಡಿ ಆರಿಂದ ಎಂಟು ಅಡಿ ಉದ್ದ ಚಾನಲ್ ಥರ ತೆಗೆದು, ಟೆನ್ಸ್ ಥರ ತೆಗೆದು ಕೆಳಗಡೆ ಇಟ್ ಇಟ್ಕೆ ಹಾಕಿದ್ದೀವಿ, ಸಿಮೆಂಟ್ ಇಟ್ಕೆದು ಮಣಗಿ. ಅದಾದಮೇಲೆ ಮೆಶ್ ಹಾಕ್ಬಿಟ್ಟು ಕಾಂಕ್ರೀಟ್ ಹಾಕಿದ್ದೀವಿ. ಮತ್ತೆ ಡ್ರಮ್ ಸುತ್ತ ಒಳಗಡೆ ಬಾಟ್ ಗ್ಲಾ ಗ್ಲಾಸ್ಗಳು ಹಾಕಿದ್ದೀವಿ. ಅಂದರೆ ಹೀಟು ಅಬ್ಸರ್ವ್ ಮಾಡಲಿ ಅಂತ, ಅಂದರೆ ಲಾಂಗ್ ಟೈಮ್ ಹೀಟು ಅದಕ್ಕೆ ಅಬ್ಸರ್ವ್ ಮಾಡಿ ಇಟ್ಕೊಳ್ಳಿ ಅಂದ್ಬಿಟ್ಟು ಸುತ್ತ ಗ್ಲಾಸ್ಗಳು ಹಾಕ್ಬಿಟ್ಟು ಅದಾದ್ಮೇಲೆ ಕಾಂಕ್ರೀಟ್ ಹಾಕಿದ್ದೀವಿ.
ಇನ್ನು ಯಾವ ಕ್ಲೋಸ್ ಸಿಸ್ಟಮ್ ಇರುತ್ತೆ. ನಾವು ಉರಿ ಕೊಡಬೇಕಾದ್ರೆ ಹೊಗೆ ಹೊರಗಡೆ ಬರಬೇಕು, ಅದಕ್ಕೋಸ್ಕರ ಅಲ್ಲಲ್ಲೇ ಒಂದು ಒಟ್ಟು ಆರು ಹೋಲ್ ಮಾಡ್ಕೊಂಡಿದ್ದೀವಿ. ಅದು ಆ ಹೋಲ್ಗಳ ಮುಖಾಂತರ ಆ ಹೋಲ್ಗಳ ಮುಖಾಂತರ ಆ ಒಲೆ ಉರಿಯೋ ಟೈಮಲ್ಲಿ ಹೊಗೆ ಆಚೆ ಬರುತ್ತೆ, ಮತ್ತು ಗಾಳಿ ಈಸಿಯಾಗಿ ಆಡುತ್ತೆ. ಗಾಳಿ ಆಡಲಿಲ್ಲ ಅಂದರೆ ಏನಾಗುತ್ತೆ ಅಂದರೆ ಒಲೆ ನೀಟಾಗಿ ಉರಿಯಲ್ಲ. ಹಂಗಾಗಿ ಆದಷ್ಟು ನಾವು ಒಲೆ ಉರಿಯೋ ಟೈಮಲ್ಲಿ ಗಾಳಿ ಆಚೆ ಹೋಗೋಕ್ಕೋಸ್ಕರ ಮನೆಗಳಲ್ಲಿ ಹೆಂಗೆ ಹೊರಗಡೆ ಈಗ ಹಳೆ ನಮ್ದು ಈಗೆಲ್ಲ ಗ್ಯಾಸ್ ಇದೆ, ಮೊದಲೆಲ್ಲ ಹೆಂಗೆ ಅಡುಗೆ ಮನೆ ಒಲೆ ಪೈಪ್ ಒಲೆಗಳಲ್ಲಿ ಮಾಡ್ತಿರ್ಬೇಕಾದ್ರೆ ಸೌದೆ ಒಲೆಗಳಲ್ಲಿ ಪೈಪೆಲ್ಲ ಆಚೆ ಬಿಡ್ತಿದ್ರು.
ಹೊಗೆ ಪೈಪು
ಸೊ ಆ ಆ ಥರ ಸಿಸ್ಟಮಲ್ಲಿ ನಾವು ಇದನ್ನ ಮಾಡ್ಕೊಂಡಿರೋದು. ನೆಕ್ಸ್ಟ್ ಬಂದು ಇದ್ರಲ್ಲಿ ಏನು ಮಾಡ್ತೀವಿ ಅಂದರೆ ನಾವು ಒಂದು ಕೆಳಗಡೆ ಒಂದು ಇಪ್ಪತ್ತು ಲೀಟ್ರ್ ನೀರು ಹಾಕ್ತೀವಿ ಈ ಡ್ರಮ್ಗೆ. ಇಪ್ಪತ್ತು ಲೀಟರ್ ಲೀಟ್ರ್ ನೀರು ಹಾಕಿ ಮೇಲ್ಗಡೆ ಸ್ಟ್ಯಾಂಡ್ ಇದೆ, ಇದ್ರ ಮೇಲೆ ನಾವು ಈರುಳ್ಳಿ ಚೀಲ ಬರುತ್ತೆ. ಈರುಳ್ಳಿ ಚೀಲದಲ್ಲಿ ಕಾರ್ನ್ಕಾಬ್ನ ತುಂಬಿ ಒಂದು ಡ್ರಮ್ಮಲ್ಲಿ ಎರಡು ಕಾ ಮೂಟೆ ಅಂದರೆ ಹತ್ರ ಒಂದು ಚೀಲದಲ್ಲಿ ಹತ್ತು ಕೆ ಜಿ ತನಕ ಹಾಕೊಂಡಿರ್ತೀವಿ. ಒಂದು ಚೀಲಕ್ಕೆ ಕಾರ್ನ್ಕಾಬ್ ಹಾಕೊಂಡಿರ್ತೀವಿ. ಹತ್ತು ಚೀಲ ಹತ್ತು ಕೆ ಜಿ ಇರೋಂಥದ್ದನ್ನ ಎರಡು ಮೂಟೆನ ಈ ಬೈಲ ಬ್ಯಾರಲ್ಗೆ ಹಾಕಿ ಮಡಗ್ಬಿಟ್ಟು ಮೇಲ್ಗಡೆ, ಅದಾದಮೇಲೆ ಈ ಥರ ಒಂದು ಚೀಲ ಹಾಕ್ಬಿಟ್ಟು ಅಂದರೆ ನಾವು ಅದ್ರೇ ಸ್ಟೀಮ್ ಬರುತ್ತೆ, ಆ ಸ್ಟೀಮು ಆಚೆ ಹೋಗ್ಬಾರ್ದು. ಅದಕ್ಕೋಸ್ಕರ ಚೀಲ ಮಾಡಿಬಿಟ್ಟು ಈ ಚೀಲಕ್ಕೆ ನಾವು ನೀರಲ್ಲಿ ಹೆಚ್ಕೊಂಡಿರ್ಬೇಕು. ನೀರಲ್ಲಿ ಹೆಚ್ಕೊಂಡಾದ್ಮೇಲೆ ಈ ರೀತಿ ಹಾಕ್ಬಿಟ್ಟು ಟೈಟ್ ಮಾಡಿಬಿಡ್ತೀವಿ. ಟೈಟ್ ಮಾಡಿಬಿಟ್ಟು ನಾವು ಉರಿ ಕೊಡ್ತೀವಿ. ಹತ್ತತ್ರ ಸತತ ಒಂದು ಎರಡು ಗಂಟೆ ಎರಡರಿಂದ ಎರಡೂವರೆ ಗಂಟೆಗಳ ಕಾಲ ನಾವು ಕಂಪ್ಲೀಟ್ ಉರಿ ಕೊಡ್ತೀವಿ. ಆ ಕಂಪ್ಲೀಟ್ ಉರಿ ಕೊಟ್ಟಾದ್ಮೇಲೆ ತೆಗೆದು ಆರಿಸ್ಕೊಳ್ತೀವಿ. ಸ್ಟೆರಿಲೈಸೇಷನ್ ಮಾಡಾದ್ಮೇಲೆ ಇಲ್ಲಿ ಬಂದು ಇಲ್ಲಿ ಆರಾಕೊಳ್ತೀವಿ ನಾವು. ಟೋಟಲ್ ಒಂದು ದಿನಕ್ಕೊಂದು ನಲ್ವತ್ತು ಬ್ಯಾಗ್ ಮಾಡ್ತಿದ್ದೀವಿ. ಇಲ್ಲಿ ಆರಾಕೊಂಡು ಇದೇನಾಗುತ್ತೆ ಅಂದರೆ ಹಿಂಗೆ ಹಿಡ್ದು ಮುಷ್ಟಿ ಹಿಡ್ಬಿಟ್ಟು ಹಿಂಗೆ ಬಿಟ್ಟರೆ ಹಿಂಗೆ ಜೆಲ್ ಅದು ಬಿಡಿ ಬಿಡಿಯಾಗಿ ಬೀಳಬೇಕು, ಫುಲ್ ಮುದ್ದೆ ಥರ ಆಗಬಾರ್ದು. ಆ ರೀತಿ ನೀರಿನ ಅಂಶ ಇರ್ಬೇಕು.
ಅಂದರೆ ಯಾವುದೇ ನೀರಿನ ಅಂಶ ಇರಬಾರ್ದು ಅಂತ.
ಅಂದರೆ ನಾವು ಯಾವ ರೀತಿ ಅದನ್ನ ಕನ್ಸಿಡರ್ ಮಾಡ್ಬೇಕಂತ ಅಂದರೆ ವಾಟರ್ ಕಂಟೆಂಟು ಕಡಿಮೆ ಇದೆ ಅಂತ ನಾವು ಯಾವ ರೀತಿ ಕನ್ಸಿಡರ್ ಮಾಡಬೇಕು ಅಂದರೆ, ಒಂದು ಹಿಂಗೆ ಮುಷ್ಟಿ ಹಿಡಿದು ಬಿಟ್ಟರೆ ಅದು ಜೊಳ್ನಂಗೆ ಫುಲ್ ಓಪನ್ ಅಪ್ ಆಗಬೇಕು. ಮುದ್ದೆ ಹಂಗಿತ್ತು ಅಂದರೆ ವಾಟರ್ ಕಂಟೆಂಟ್ ಇದೆ ಅಂತ ಅರ್ಥ. ನಾವು ಪ್ಯಾಕ್ ಮಾಡೋಕ್ಕೆ ಮುಖ್ಯವಾಗಿ ಒಂದು ಇದನ್ನ ಪಿ ಪಿ ಕವರ್ ಅಂತ ಹೇಳ್ತೀವಿ. ಪಿ ಪಿ ನಾವು ಬಳಸೋದು ಬಂದು twelve by eighteen P P cover. ಅದಾದಮೇಲೆ ಸ್ಯಾನಿಟೈಸರ್ ಬಳಸ್ತೀವಿ. ಅದಾದಮೇಲೆ ಇದು ಕೋಕೋನಟ್ ಓಪನರು, ಮಾರ್ಕರು, ಅದಾದಮೇಲೆ ಸರ್ಜಿಕಲ್ ಟೇಪು ಮತ್ತು ಸ್ಪಾನು, ಇದಿಷ್ಟನ್ನು ಬಳಸ್ತೀವಿ. ಇದಾದಮೇಲೆ ಈಗ ಮಾಡೋದು ಯಾವ ರೀತಿ ಅಂತ ಹೇಳ್ತೀವಿ. ರಬ್ಬರ್ ಹಾಕೋ ಉದ್ದೇಶ ಏನಂದರೆ ಅದು ನಾವು ಪ್ಯಾಕ್ ಮಾಡಿದಾಗ ಸಿಲಿಂಡರ್ ಶೇಪ್ ಬರಬೇಕು, ಇಲ್ಲಾಂದ್ರೆ ಏನಾಗುತ್ತೆ ಅಂದರೆ ಚೀಲ ಟೈಪ್ ಬರುತ್ತೆ. ಹಾಗಾಗಿ ನಾವು ಸಿಲಿಂಡರ್ ಶೇಪ್ ಬರಲಿ ಅಂದ್ಬಿಟ್ಟು ಬಾಟಮಲ್ಲಿ ರಬ್ಬರ್ ಹಾಕೊಳ್ತೀವಿ. ರಬ್ಬರ್ ಹಾಕೊಂಡ್ಮೇಲೆ ಈ ರಬ್ಬರ್ ಹಾಕೊಂಡಿರೋ ಭಾಗನ ಒಳಗಡೆ ತಗೊಳ್ತೀವಿ.
ಈ ರೀತಿ ಈ ರೀತಿ ಸಿಲಿಂಡರ್ ಶೇಪ್ ಆಗುತ್ತೆ. ಇದಾದಮೇಲೆ ಫಸ್ಟು ನಾವು ಈ ಸ್ಪಾನ್ನ ಯಾವಾಗ್ಲೂ ಹಿಂಗೆ ಪ್ರೆಸ್ ಮಾಡಿ, ಈಗ ಏನಿರುತ್ತೆ, ಈಗ ಕಲ್ಲು ಒಂಥರ ಇಂಟಂಗಿರೋ ಕಲ್ಲಂಗಿರುತ್ತಲ್ಲ, ಇದನ್ನು ನಾವು ಪ್ರೆಸ್ ಮಾಡಬೇಕು. ಪ್ರೆಸ್ ಅಂದರೆ ಕವರ್ ಮೇಲೇ ಪ್ರೆಸ್ ಮಾಡಬೇಕು. ಈ ಪ್ರೆಸ್ ತಗೊಳ್ಳೋಕ್ಕಿಂತ ಮುಂಚೆ ಮೇನಾಗಿ ಸ್ಯಾನಿಟೈಸರ್ನ ಬಳಸಿರ್ಬೇಕು. ಆ್ಯಕ್ಚುಲಿ ನಾನು ಸ್ಯಾನಿಟೈಸರ್ ಆಲ್ರೆಡಿ ಬಳಸಿದೆ. ನಂತರ ನಾವು ಇದ್ರಲ್ಲಿ ಏನೇ ಈಗ ನಾವು ಪ್ಯಾಕಿಂಗ್ ಏನೇ ಏನಿರುತ್ತೆ ಆ ಟೈಮಲ್ಲಿ ಆದಷ್ಟು ಕೈಗೆ ಸ್ಯಾನಿಟೈಸರ್ ಮಾಡ್ಕೊಳ್ಳೇಬೇಕು. ವಿತೌಟ್ ಸ್ಯಾನಿಟೈಸರ್ ಯಾವುದೇ ಥರ ಎಕ್ವಿಪ್ಮೆಂಟ ಬಳಸಂಗಿಲ್ಲ ಮತ್ತು ನಾವು ಟಚ್ ಮಾಡೋಂಗೂ ಇಲ್ಲ. ಪ್ರತಿಯೊಂದು ಸ್ಟೆಪ್ ಕೂಡ ಬಹಳ ಮುಖ್ಯ ನಮಗೆ. ಒಂದು ಸ್ಟೆಪ್ಪಲ್ಲಿ ನಾವು ಏನಾರು ಲೇಜಿ ಮಾಡ್ತು ಅಂದರೆ ಆ ದಿನ ಏನು ನಾವು ಪ್ರೊಡಕ್ಷನ್ ಮಾಡಿರ್ತೀವೋ ಅಷ್ಟು ಪ್ರೊಡಕ್ಷನ್ ಕೂಡ ರಿಜೆಕ್ಟ್ ಆಗ್ತಾ ಹೋಗುತ್ತೆ. ಈ ಸ್ಪಾನ್ ಬಂದು ಆದಷ್ಟು ಒಳಗಡೆನೆ ಪ್ರೆಸ್ ಮಾಡಿ ಉಡಿ ಮಾಡ್ಕೋಬೇಕು. ಅದಾದಮೇಲೆ ಇದು ಕಂಪ್ಲೀಟ್ ಉಡಿ ಮಾಡ್ಕೋಬೇಕು. ಇದ್ರಲ್ಲಿ ನಮ್ಗೆ ಯಾವ ರೀತಿ ಅಂದರೆ ಆದಷ್ಟು ಕಮ್ ಉಡಿ ಮಾಡಬೇಕಾದ್ರೆ ಏನಾಗುತ್ತೆ ಅಂದರೆ, ಇದು ಕೋಟಿಂಗ್ ಇದೆಯಲ್ಲ, ವೈಟ್ ವೈಟ್ ಇದೆಯಲ್ಲ, ಇದು ಆದಷ್ಟು ಆ ಕೋಟಿಂಗ್ ಇರಬೇಕು. ಒಂದು ಸ್ವಲ್ಪ ಏನಾದ್ರೂ ಈಗ ಒಂದು ಕಾಳು ತೋರಿಸ್ತೀನಿ ನಿಮಗೆ, ಒಂದು ಕಾಳು ತೆಗೆದು ಈ ರೀತಿ ನಾವು ಅಂದರೆ ಜಾಸ್ತಿ ಹಿಂಗೆ ಮುಷ್ಟಿ ಮಾಡಿ ನಾವು ಇಂಟೆನ ತೆಗೀತು ಅಂದರೆ ಈ ರೀತಿ ಕಾಳಾಗುತ್ತೆ. ಇದರಲ್ಲಿ ನಮಗೆ ಮೈಸಿಲಿಯಮೇ ಇರಲ್ಲ. ಸೊ ಇದನ್ನು ನಾವು ಬಿತ್ತನೆ ಮಾಡಿದಾಗ ನಮಗೆ ಅಲ್ಲಿ ಮೈಸಿಲಿಯಂ ಗ್ರೋತ್ ಆಗಲ್ಲ. ಆದಷ್ಟು ಈ ರೀತಿ ಕೋಟೆ ಕೋಟಿಂಗ್ ಇರಬೇಕು. ಕೋಟಿಂಗ್ ಈ ರೀತಿ ನಾವು ಆದಷ್ಟು ನಿಧಾನ ಬರೀ ಬೆರಳುಗಳ ತುದಿಲಿ ಮಾತ್ರ ನಾವು ಇಂಟೆನ ಉಡಿ ಮಾಡಬೇಕು. ಆ ಸುಮ್ಮನೆ ಹಿಂಗೆ ಮುಷ್ಟಿ ಮಾಡಿ ಮಾಡ್ತು ಅಂದರೆ ಆಟೋಮೆಟಿಕಲಿ ಅದ್ರಲ್ಲಿರೋ ಮೈಸಿಲಿಯಮ್ಮು ಸಾಯುತ್ತೆ. ಹಾಗಾಗಿ ಆದಷ್ಟು ಮೈಸಿಲಿಯಂ ಸಾಯಿಸ್ ಸಾಯಿಸ್ದಂಗೆ ನಾವು ಇದನ್ನ ಉಡಿ ಮಾಡ್ಕೋಬೇಕಾಗುತ್ತೆ. ನೆಕ್ಸ್ಟು ಇದು ನಾವು ಪ್ಯಾಕಿಂಗ್ ಮಾಡಬೇಕಾದ್ರೆ ಫಸ್ಟು ಒಂದು ಸ್ವಲ್ಪ ಬಾಟಮ್ ಹಾಕೊಳ್ತೀವಿ. ಅದಾದಮೇಲೆ ಒಂದು ಒಂದು ಇಂಚು ಹೈಟು ಒಂದು ಇಂಚು ಹೈಟು ಒಂದು ಲೇಯರ್ಗೆ ಮೂವತ್ತು ಗ್ರಾಮ್ ಸ್ಪಾನ, ಮೂವತ್ತು ಅಥವಾ ಇಪ್ಪತ್ತೈದು ಗ್ರಾಮು. ನಾವು ಬಂದು ನಾಲ್ಕು ಲೇಯರ್ ಮಾಡ್ತಾಯಿದ್ದೀವಿ. ಒಂದು ಇದು ಟ್ವೆಲ್ ಬೈ ಏಯ್ಟೀನ್ ಕವರ್ಗೆ ನಾಲ್ಕು ಲೇಯರ್ ಮಾಡ್ತಿದ್ವಿ. ಒಂದು ಟ್ವೆಲ್ ಬೈ ಏಯ್ಟೀನ್ ಕವರಲ್ಲಿ ನೂರು ಗ್ರಾಮ್ ಸ್ಪಾನ್ ಹಾಕ್ತೀವಿ ನಾವು. ಸೊ ಒಂದು ಅಲ್ಲಿಗೆ ನಾಲ್ಕು ಲೇಯರ್ ಅಂದರೆ ಒಂದು ಲೇಯರ್ಗೆ ಇಪ್ಪತ್ತೈದು ಗ್ರಾಮ್ ಅಷ್ಟು ಹಾಕ್ತಿದ್ದೀವಿ. ಆಮೇಲೆ ನಾವು ಸ್ಪಾನ್ ಹಾಕ್ಬೇಕಾದ್ರೆ ಆದಷ್ಟು ಬಾರ್ಡ್ರಿಗೆ ಬೀಳಬೇಕು. ಒಳಗೆ ಮಧ್ಯದಲ್ಲೆಲ್ಲ ಬಿಟ್ಟರೆ ಬಿದ್ದರೆ ಅದು ವೇಸ್ಟೇನೆ. ಏನಾದರೂ ಮಶ್ರೂಮ್ ಬರುತ್ತೆ, ಬಟ್ ನಿಧಾನಕ್ಕೆ ಬರುತ್ತೆ. ಇಪ್ಪತ್ತು ದಿನಕ್ಕೆ ಬರೋ ಅಣಬೆ ಇಲ್ಲ, ಒಂದು ಮೂವತ್ತು ದಿನ ಟೈಮ್ ತಗೊಳುತ್ತೆ. ಸ್ವಲ್ಪ ಟೈಮ್ ತೀರಾ ಜಾಸ್ತಿ ತಗೊಳುತ್ತೆ. ಹಂಗಾಗಿ ಬಾರ್ಡ್ರ್ ಈಗ ನಿಮ್ಗೆ ಏನು ಕಾಣಿಸ್ತಿದೆ ಬಾರ್ಡ್ರು, ಬಾರ್ಡ್ರ್ ಮಾತ್ರ ಹಾಕಬೇಕು. ಮತ್ತು ನಮ್ಗೆ ಏನಾರ ಇನ್ ಕೇಸ್ ಫಂಗಸ್ ಅಟ್ಯಾಕ್ ಆಗ್ತಾಯಿದೆ ಅಂದರೆ ಬೇಗ ನಮಗೆ ಅದು ಕಾಣುತ್ತೆ. ಬ್ಯಾಗೆಲ್ಲ ನಾಲ್ಕು ಲೇಯರ್ ತುಂಬಾದ್ಮೇಲೆ ಬ್ಯಾಗ್ ಎಷ್ಟು ಟೈಟ್ ಆಗುತ್ತೋ ಅಷ್ಟು ಟೈಟಾಗಿ ನಾವು ರಬ್ಬರ್ನ ಹಾಕಬೇಕಾಗುತ್ತೆ. ಬ್ಯಾಗು ಬಂದು ಎಷ್ಟು ಟೈಟ್ ಇರುತ್ತೋ ಅಷ್ಟು ಚೆನ್ನಾಗಿ ಇಳುವರಿ ಬರುತ್ತೆ ನಮಗೆ. ಲೇಯರ್ ಬೈ ಲೇಯರು ನಾವು ಟ್ವೆಲ್ ಬೈ ಏಯ್ಟೀನ್ ಕವರ್ ಇದರಲ್ಲಿ ನಾಲ್ಕು ಲೇಯರ್ ಮಾಡ್ತಾಯಿದ್ವಿ. ಹುಲ್ಲಲ್ಲಾದರೆ ಮೂರೇ ಲೇಯರ್ ಸಾಕು. ಇದ್ರ ಕಾನ್ಕಾಬಲ್ ಏನಾಗುತ್ತೆ ಅಂದರೆ ನಮಗೆ ಮೈಸೀಲಿಯಂ ಸ್ಪ್ರೆಡ್ ಆಗೋದು ನಿಧಾನ ನಿಧಾನ ಆಗುತ್ತೆ, ಗ್ಯಾಪ್ ಕಡಿಮೆ, ತೀರಾ ಕಡಿಮೆ ಇರೋದ್ರಿಂದ. ಅಂದರೆ ಅದು ನಮಗೆ ಗಾಳಿ ಯಾವ ಜಾಸ್ತಿ ಹೋಗಲ್ಲ, ಹಂಗಾಗಿ ಮೈ ಮೈಸೀಲಿಯಂ ತೀರಾ ನಿಧಾನಕ್ಕೆ ಮೈಸೀಲಿಯಂ ಸ್ಪ್ರೆಡ್ ಆಗ್ತಾ ಹೋಗುತ್ತೆ. ಮೈಸೀಲಿಯಂ ಸ್ಪ್ರೆಡ್ ಆಗೋದು ನಿಧಾನ ಆದರೆ ನಮಗೆ ಆಟೋಮೆಟಿಕಲಿ ಬೇರೆ ಫಂಗಸ್ ಅಟ್ಯಾಕ್ ಆಗ್ಬಿಡುತ್ತೆ ಆ ಜಾಗದಲ್ಲಿ. ಎಷ್ಟು ಫಾಸ್ಟಾಗಿ ಮೈಸೀಲಿಯಂ ಬ್ಯಾಗ್ ಬೆಡ್ ಸುತ್ತ ಕವರ್ ಆಗುತ್ತೋ ಅಷ್ಟು ನಮಗೆ ಬೆಡ್ ಹೆಲ್ತಿಯಾಗಿರುತ್ತೆ. ಇದಾದ ಪ್ಯಾಕ್ ಮಾಡಾದ್ಮೇಲೆ ನಾವು ಏನು ಯಾವ ದಿನ ಪ್ಯಾಕ್ ಮಾಡಿರ್ತೋ ಆ ದಿನದ್ದು ಮಾರ್ಕರ್ ಮುಖಾಂತರ ನಾವು ಡೇಟ್ ಬರ್ಕೊಳ್ತೀವಿ. ಈ ರೀತಿ ನಾವು ಡೇಟ್ ಬರ್ಕೊಳ್ತೀವಿ. ಇನ್ ಕೇಸ್ ನಾವು ಮಶ್ರೂಮ್ನ ಬೇರೆ ಬೇರೆ ವೆರೈಟಿ ಬೆಳೀತಿದ್ರೆ, ಈಗ ನಾವು ಆಯಿಸ್ಟರ್ ಗ್ರೇ ಮಾತ್ರ ಬೆಳೀತಾ ಇರೋದು, ಒಂದೇ ವೆರೈಟಿ ಬೆಳೀತಾ ಇರೋದ್ರಿಂದ ನಾವು ಯಾವ ವೆರೈಟಿ ಅಂತ ಬ್ಯಾಗ್ ಮೇಲೆ ಬರ್ಕೊಳ್ತಾ ಇಲ್ಲ. ಇನ್ ಕೇಸ್ ಏನಾದರೂ ನಾವು ವೈಟು, ಗ್ರೇ, ಪಿಂಕ್ ಕಲರು ಈ ರೀತಿ ಬೇರೆ ಬೇರೆ ಕ ವೆರೈಟಿ ನಾವು ಬೆಳೀತಾ ಇತ್ತು ಅಂದರೆ ಬ್ಯಾಗ್ ಮೇಲೆ ನಾವು ಯಾವ ವೆರೈಟಿ ಬೆಳೆ ಬೆಳೀತಾ ಇದೀವಿ ಅದನ್ನು ಮೆನ್ಷನ್ ಮಾಡ್ಕೋಬೇಕಾಗುತ್ತೆ. ಅಂದರೆ ನಾವು ಗ್ರೇ ಆಯಿಸ್ಟರ್ನ ಸೈಂಟಿಫಿಕಲಿ ಹೆಚ್ಚು ಅಂತ ಹೇಳ್ತಾರೆ, ಸೊ ಅದನ್ನು ಮಾತ್ರ ನಾನು ಬರ್ಕೊಂಡಿದ್ದೀನಿ. ಇದು ಗಾಳಿ ಆಡೋಕ್ಕೋಸ್ಕರ ಹೋಲ್ ಮಾಡಬೇಕು. ಹತ್ತಿಲ್ಲ ಆದರೆ ಈ ಒಂದು ಬ್ಯಾಗ್ಗೆ ಹತ್ತತ್ರ ಒಂಬತ್ತರಿಂದ ಹನ್ನೆರಡು ಹೋಲ್ ಮಾಡ್ತೀವಿ. ಎಳ್ನೀರು ಓಪನರ್ ಅಂತ ಹೇಳಿದ್ದು. ಇದ್ರ ಇದ್ರ ಮುಖಾಂತರ ಇದು ನಾವು ಯೂಸ್ ಮಾಡೋಕ್ಕಿಂತ ಮುಂಚೆ ಸ್ಯಾನಿಟೈಸರ್ ಹಾಕಬೇಕು. ಜಿಗ್ಜಾಗ್ ಟೈಪು ಒಂದು ಮೂರು ಕಡೆ. ಇದು ಬಂದು ಸರ್ಜಿಕಲ್ ಟೈಪ್ ಅಂತೇಳಿ, ಇದು ಮೆಡಿಕಲಲ್ಲಿ ಸಿಗುತ್ತೆ. ಹತ್ತತ್ರ ಇದು ಮಿನಿಮಮ್ ಮೂವತ್ತು ರೂಪಾಯಿ, ಮ್ಯಾಕ್ಸಿಮಮ್ ಐವತ್ತು ರೂಪಾಯಿ ಸಿಗುತ್ತೆ. ನಾವು ಯೂಸ್ ಮಾಡ್ತಾ ಇರೋದು ಬಂದು ಬ್ಲೂ ಪೋರ್ಕ್ ಅಂತೇಳಿ. ಅಂದರೆ ಗಾಳಿ ಕೆಲವೊಂದ್ರಲ್ಲಿ ಜಾಸ್ತಿ ಆಡುತ್ತೆ, ಕೆಲವೊಂದ್ರಲ್ಲಿ ಜಾಸ್ತಿ ಆಡಲ್ಲ. ಇನ್ ಕೇಸ್ ಗಾಳಿ ಕಡಿಮೆ ಆಡ್ತು ಅಂದರೆ ಮೈಸೀಲಿಯಂ ಸ್ಪ್ರೆಡ್ ಆಗಲ್ಲ. ಹಂಗಾಗಿ ಆದಷ್ಟು ನಾವು ಗಾಳಿ ಆಡೋಕ್ಕೆ ನಮಗೆ ನಾವು ಬಳಸ್ತಾ ಇರೋದ್ರಲ್ಲಿ ಬ್ಲೂ ಪೋರ್ ಅಂತೇಳಿ ಕಂಪ್ನಿ ನೇಮು. ನಮಗೆ ಮಶ್ರೂಮ್ ಕಲ್ಟಿವೇಷನ್ಗೆ ಚೆನ್ನಾಗಿದೆ, ಇದು ಚೆನ್ನಾಗಿ ಮೈಸೀಲಿಯಂ ಸ್ಪ್ರೆಡ್ ಆಗುತ್ತೆ. ಸರ್ಜಿಕಲ್ ಟೇಪ್ ಯಾರು ಯೂಸ್ ಮಾಡಿದ್ರು ನಾವು ಬಳಸೋಂಬಿಟ್ಟು ಹೊಸೊಬ್ರು ಏನಾರು ಯೂಸ್ ಯೂಸ್ ಮಾಡ್ತಂದ್ರೆ ಆದಷ್ಟು ಬರೀ ಒಂದು ಮಾತ್ರ ಯೂಸ್ ಮಾಡಿ. ನಿಮ್ಗೆ ಅದ್ರಲ್ಲಿ ಚೆನ್ನಾಗಿ ಸಕ್ಸಸ್ ಆಯಿತು ಅಂದರೆ ಆಮೇಲೆ ಬೇಕಾದ್ರೆ ನೀವು ಕಮರ್ಷಿಯಲ್ ಆಗಿ ಮಾಡ್ಕೋಬೋದು. ಆದಷ್ಟು ಸ್ಟಾರ್ಟಿಂಗ್ ಮಾಡಬೇಕಾದ್ರೆ ನೋಡ್ಕೊಂಡು ಬಳಸ್ಕೊಳ್ಳಿ. ಬೇರೆ ಬೇರೆ ಕಂಪ್ನಿ ನಮ್ಮದು ಕೂಡ ಸ್ಟಾರ್ಟಿಂಗ್ ನೂರು ಬೆಡ್ ರಿಜೆಕ್ಟ್ ಆಗಿತ್ತು, ಅದು ಸರ್ಜಿಕಲ್ ಟೈಪಿಂದನೇ. ಸರ್ಜಿಕಲ್ ಟೈಪ್ ಚೆನ್ನಾಗಿಲ್ಲ ಅಂದರೆ ಗಾಳಿ ಜಾಸ್ತಿ ಒಳಗಡೆ ಬಿಡಲ್ಲ ಅಂದರೆ ಆಟೋಮೆಟಿಕಲಿ ಬೆಡ್ಗಳು ರಿಜೆಕ್ಟ್ ಆಗುತ್ತೆ, ಅಂದರೆ ಮೈಸೀಲಿಯಂ ಸ್ಪ್ರೆಡ್ ಆಗಲ್ಲ.